ಪಕ್ಷದಾಗ ರೇಣುಕಚೇರಿ ಎನ್ ಸಿಮ್ಮ ಕೊಟ್ಟಿ ಪರ್ಸೆಂಟ್ ಹಾಕ್ಲಿಲ್ಲ ಬಸನಗೌಡ ಏನ್ ತೆಲ್ಲಿ ಕೆಲ್ಸ ಮಾಡ್ಲಿಲ್ಲ ಇಂತ ಹಲ್ಕ ನನ್ ಮಂದ್ರ ಎಲ್ಲಾರು ಬಿಜೆಪಿ ಕೂತ್ಕೇಸಿಂದ ಬಸನಗೌಡ್ ನಿಷ್ಠೂರದನ ನಮ್ದೆಲ್ಲ ಕೆದರ್ತನ ನಮ್ ಬಟ ಬೈಲ್ ಹಕ್ಕದತ್ತ ಯಡಿಯೂರಪ್ಪ ಮಾಡಿಯ ಯಡಿಯೂರಪ್ಪ ನೀನ್ ಯಾರು ಕೆರಿ ಆಂಧ್ರ ಹಜಾಮನ್ ಮಗ ನೀನು ಲಿಂಗಾಯತ್ನೇ ಅಲ್ಲ ಹಿಂಗಾಯ್ತು ಮಂದಿ ಇದಿಂದ ನೀ ಬಲದಿದ್ದ ನಮ್ದೆಲ್ಲ ತಿಂದಿ ಮಗನೆ ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಇತ್ತು ನಿನ್ಗ ಈಗ ಬಸನಗಳು ತೆಗದಿಯಲ್ಲ ನಿನ್ನ ಮನೆ ತನ ಬರ್ತಾವ ಹಾರ ಹೆಂಡ ಮಕ್ಕಳ ಬಂದು ಹೊಡಿತೀವಿ ನಿನ್ನ ಮಗ ನಿನ್ಗ ಉಳಿಸ್ಯಾಡಿ ಕೇಸ್ ಆಗಲ್ಲಕ್ಕ ಬಿಡೋ ಲೆಕ್ಕ ತಯಾರಾಗ್ಯ ನಾವು ಮಗನೆ ಬಟ್ಟೆ ಬಿಚ್ಚು ಹೊಡಿತೇವೆ ನಿಮ್ಮ ನಮ್ಮಂತ ಹಂಗೆ ಬಿಡುದಿಲ್ಲ ನೋಡ್ಬೇಕಾರ ತಲಿ ಕೆಟ್ಟ ನಮ್ ಹೆಣ್ಮಕ್ಳಿಗೆ ಓಡ್ಶಾಡಿ ಹೊಡಿತೀವಿ ವಿಧಾನಸೌಧ ಸಿಕ್ಕರು ಬಿಡುದಿಲ್ಲ ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ ಕಂಟಿನ್ಯೂ ನಾನು ಬೆಂಗಳೂರಾಗಿ ಇರ್ತೀನಿ ಆಗ್ರಿ ಮಕ್ಕಳೇ ನಿಮ್ಮನ್ನು ಕೊಡೋದ ಈ ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ರೀ ರಾಣಿ ಚೆನ್ನಮ್ಮ ಸಂಘನವ್ರು ತಗೊಂಡು ಹೋಗಿ ಹೊಡ್ತೀನಿ ಅವನ